So I thank NIA and also the Karnataka police people. They could able to trace the accused persons and arrested them in Calcutta. ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ. ಅವ್ರು ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಅಂತ.
ಕರ್ನಾಟಕದ ಲಿಂಕ್ ಜಾಸ್ತಿ ಇತ್ತು ಅಂದ್ರೆ ಬೆಳಗಾವಿಯಲ್ಲೆಲ್ಲ ಜಾಸ್ತಿ ಓಡಾಡಿದ್ರು ಅನ್ನೋದು ಒಂದು ವಿಚಾರ.
ಗೊತ್ತಿಲ್ಲಪ್ಪ, ಅವ್ರು ಬಂದು ವಿಚಾರಣೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು. ಅವ್ರು ವಿಚಾರಣೆ ಮಾಡಿ. ಹಾಂ. So I thank NIA and also the Karnataka police people. They could able to trace the accused persons and arrested them in Calcutta. ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ. ಅವ್ರು ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಅಂತ.
ಕರ್ನಾಟಕದ ಲಿಂಕ್ ಜಾಸ್ತಿ ಇತ್ತು ಅಂದ್ರೆ ಬೆಳಗಾವಿಯಲ್ಲೆಲ್ಲ ಜಾಸ್ತಿ ಓಡಾಡಿದ್ರು ಅನ್ನೋದು ಒಂದು ವಿಚಾರ.
ಗೊತ್ತಿಲ್ಲಪ್ಪ, ಅವ್ರು ಬಂದು ವಿಚಾರಣೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು. ಅವ್ರು ವಿಚಾರಣೆ ಮಾಡಿ. ಹಾಂ.